ನಮಸ್ತೆ ಪ್ರೇಮ ಮೇಡಮ್.
ನಮಸ್ತೆ ಪವಿತ್ರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್. ಮತ್ತೇನು ವಿಶೇಷ?
ಮತ್ತೇನಿಲ್ಲ, ಈಗ ಮಾರ್ಚ್ ತಿಂಗಳಲ್ಲಿ ಮೌಲ್ಯಮಾಪನ ಮಾಡಬೇಕು. ಒಂದರಿಂದ ಏಳನೇ ತರಗತಿಗೆ ಎಸ್ ಎ ಟೂ ಮಾಡಬೇಕು, ಹಾಗೆ ಐದನೇ ತರಗತಿಗೆ ಪಬ್ಲಿಕ್ ಪರೀಕ್ಷೆ ಅಂತ ಹೇಳ್ತಾ ಇದ್ದಾರೆ. ಈ ಮೌಲ್ಯಮಾಪನವನ್ನು ಹೇಗೆ ಮಾಡಬೇಕು ಅಂತ ನನಗೆ ಸ್ವಲ್ಪ ಮಾಹಿತಿ ಬೇಕಿತ್ತು ಪವಿತ್ರ.
ಹೌದಾ ಮೇಡಮ್? ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಶಿವಮೊಗ್ಗ ಹಾಗೂ ನಲಿಕಲಿ KRIYASHEELA TAREYARU ತಂಡ ಶಿವಮೊಗ್ಗ ಇವರ ಸಹಯೋಗದಲ್ಲಿ ಪ್ರತಿ ಭಾನುವಾರ ವೆಬಿನಾರ್ ನಡೀತಾ ಇದೆ ಮೇಡಮ್. ಈ ವಾರ ಈ ವೆಬಿನಾರ್ನಲ್ಲಿ ಮೌಲ್ಯಮಾಪನದ ಬಗ್ಗೆನೇ ತರಗತಿಯನ್ನ ನೀಡ್ತಾ ಇದ್ದೇವೆ.
ಇದನ್ನ ಯಾರು ನಡೆಸ್ಕೊಡ್ತಾ ಇದ್ದಾರೆ?
ಮೇಡಮ್, ಶ್ರೀಯುತ ಬಸವರಾಜಪ್ಪ ಬಿ ಆರ್ ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಪ್ರಾಂಶುಪಾಲರು ಡಯಟ್ ಶಿವಮೊಗ್ಗ ಇವರ ಮಾರ್ಗದರ್ಶನದಲ್ಲಿ ಶ್ರೀಮತಿ ರೇಣುಕಾ ಮೇಡಂ ಹಿರಿಯ ಉಪನ್ಯಾಸಕರು ಹಾಗೂ ಜಿಲ್ಲಾ ನಲಿಕಲಿ ನೋಡಲ್ ಅಧಿಕಾರಿಗಳು ಇವರ ಸಲಹೆ ಮತ್ತು ಸಹಕಾರದೊಂದಿಗೆ ಶ್ರೀಮತಿ ಲೀಲಾವತಿ ಮೇಡಂ ಉಪನ್ಯಾಸಕರು ಡಯಟ್ ಇವರ ನಿರಂತರ ಮಾರ್ಗದರ್ಶನದಲ್ಲಿ ವೆಬಿನಾರ್ಗಳು ನಡೀತಾ ಇದ್ದಾವೆ ಮೇಡಮ್. ಹಾಗೇನೆ ನಲಿಕಲಿ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಾದ ಆರ್ ಡಿ ರವೀಂದ್ರ ಸರ್ ಸಹ ಪ್ರತಿ ವಾರ ವೆಬಿನಾರ್ಗೆ ಹಾಜರಾಗಿ ನಮಗೆ ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ.
ಹಾಗಾದ್ರೆ ಪ್ರಶ್ನೆ ಪತ್ರಿಕೆ ಹೇಗೆ ತೆಗಿಬೇಕು, ಅದರ ಸ್ವರೂಪ ಏನು, ಅಂಕಗಳು ಎಷ್ಟು ಕೊಡಬೇಕು, ಇದರ ಬಗ್ಗೆ ಕೂಡ ಮಾಹಿತಿ ಸಿಗ್ಬಹುದಾ?
ಹೌದು ಮೇಡಮ್.
ಹಾಗಾದ್ರೆ ಈ ವೆಬಿನಾರ್ನ ಯಾವ ಸಂಪನ್ಮೂಲ ವ್ಯಕ್ತಿ ನಡೆಸ್ಕೊಡ್ತಾ ಇದ್ದಾರೆ?
ಮೇಡಮ್, ನಲಿಕಲಿಯ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾದ ಫೌಜಿಯಾ ಸರ್ವತ್ ಅವರ ನಾಯಕತ್ವದಲ್ಲಿ ಈ ವೆಬಿನಾರ್ಗಳು ನಡೀತಾ ಇದ್ದಾವೆ. ಹಾಗೇನೆ ಈ ವಾರ ಅವರೇ ತರಗತಿಯನ್ನ ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಲಿಕಾ ಫಲಗಳ ಮೇಲೆ ಹೇಗೆ ಪ್ರಶ್ನೆಗಳನ್ನ ತೆಗಿಬೇಕು ಅನ್ನೋದ್ರ ಬಗ್ಗೆ ಸಹ ನಾವು ಚರ್ಚೆಯನ್ನ ಇಟ್ಕೊಂಡಿದ್ದೀವಿ.
ನಾನಂತೂ ಈ ವೆಬಿನಾರ್ನಲ್ಲಿ ಖಂಡಿತ ಭಾಗವಹಿಸ್ತೇನೆ.
ಹೌದು ಮೇಡಮ್, ಚರ್ಚೆಯಲ್ಲಿ ನೀವು ಸಹ ಸಕ್ರಿಯವಾಗಿ ಭಾಗವಹಿಸಿ. ನಿಮಗಿರುವ ಎಲ್ಲ ಪ್ರಶ್ನೆಗಳನ್ನ ಬರೆದಿಟ್ಟುಕೊಂಡು ನೀವು ವೆಬಿನಾರ್ಗೆ ಹಾಜರಾಗಿ. ವೆಬಿನಾರ್ ವಿಷಯ ಒಂದರಿಂದ ಏಳನೇ ತರಗತಿಯ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ.
ವೆಬಿನಾರ್ ದಿನಾಂಕ ಇಪ್ಪತ್ತೈದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ವೆಬಿನಾರ್ ಸಮಯ ಸಂಜೆ ಮೂರು ಐವತ್ತರಿಂದ.
ಆತ್ಮೀಯ ಸುಗಮಕಾರರೇ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.
ಹಾಗೂ ನಿಮ್ಮ ಸ್ನೇಹಿತರನ್ನು ಭಾಗವಹಿಸಲು ಪ್ರೋತ್ಸಾಹಿಸಿ.
ಧನ್ಯವಾದಗಳು.
ಧನ್ಯವಾದಗಳು.